ಬೆಳಗ್ಗೆ ಸಾಯಂಕಾಲ ನಿದ್ರೆನೇ ಬರಲ್ಲ. ಸಿದ್ದರಾಮಯ್ಯನವರು ಇವ್ರಿಗೆ ಏನು ಹೇಳಿದಾರೋ ಗೊತ್ತಿಲ್ಲ. ಸಂತೋಷ್ ಲಾಡ್ ಇರ್ಬೋದು, ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್ ಇರ್ಬೋದು, ಹಾಗೂ ನಮ್ಮ ಮಾನ್ಯ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಇರ್ಬೋದು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಬಿ ಜೆ ಪಿ ಹಾಗೂ ಆರ್ ಎಸ್ ಎಸ್ ಜಪ ಮಾಡಲಿಲ್ಲ ಅಂದರೆ ಇವ್ರಿಗೆ ನಿದ್ರೆ ಬ ನಿದ್ರೆನೇ ಬರಲ್ಲ ಅನಿಸುತ್ತೆ. ಆ ರೀತಿಯಾಗಿದೆ ಇವ್ರ ಕತೆ. ಇವರು ಏನು ಮಾಡ್ತಾಯಿದ್ದಾರೆ ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಕಲಬುರಗಿನಲ್ಲಿ ರಸ್ತೆಗಳು ಗುಂಡಿ ಬಿದ್ದು ಎಲ್ಲ ಹಾಳಾಗಿ ಹೋಗಿವೆ. ಜನಗಳಿಗೆ ಮೂಲಭೂತ ಸೌಕರ್ಯ ಇಲ್ಲ, ಯಾವುದೇ ಥರದ ಅಭಿವೃದ್ಧಿ ಕೆಲಸಗಳು ಆಯ್ತಾ ಇಲ್ಲ ಅಂತ ಜನ ಬೊಬ್ಬೆ ಹೊಡಿತಾ ಇದ್ದಾರೆ. ಈಗ ಎರಡು ಮೂರು ದಿವಸಗಳ ಹಿಂದೆ ಒಬ್ಬ ಶಿಕ್ಷಕಿ, ಅಂಗನವಾಡಿ ಶಿಕ್ಷಕಿ, ನನಗೆ ಮೂರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ನೇಣು ಹಾಕೊಂಡು ಸತ್ತಾಗಿದ್ದಾರೆ. ಇಂಥ ಘಟನೆಗಳು ಬೇಕಾದಷ್ಟು ನಡೀತಾ ಇದ್ದರೂ ಕೂಡ ಅದ್ರ ಬಗ್ಗೆ ಗಮನ ಕೊಡಲ್ಲ. ಹಾಗೂ ನಿನ್ನೆ ಎಲ್ಲ ಮೊನ್ನೆ ಮೂರ್ನಾಲ್ಕು ದಿವ್ಸಗಳ ಹಿಂದೆ ಮೈಸೂರಲ್ಲಿ ಅಕ್ಕಿಪಿಕ್ಕಿ ಜನಾಂಗದ ಒಂದು ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಅದು ಕಣ್ಣು ಕಾಣಲ್ಲ. ಯಾಕೋ ಕಾರಣ ಈ ಕಾಂಗ್ರೆಸ್ನವ್ರಿಗೆ ಬಿ ಜೆ ಪಿನ ವಿರೋಧಿಸ್ಕೊಂಡು ಬರುವುದೇ ಒಂದು ಕೆಲಸ ಆಗಿದೆ. ಗ್ಯಾರಂಟಿ ಅನ್ನೋ ಹೆಸರಲ್ಲಿ ಸರ್ಕಾರಕ್ಕೆ ಬಂದ ಸರ್ಕಾರ ರಚನೆ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಎರಡು ಮೂರು ತಿಂಗಳಿಂದನೂ ಕೂಡ ಗೃಹಲಕ್ಷ್ಮಿ ಹಣನೂ ಆಗ್ತಾಯಿಲ್ಲ. ಆದರೆ ಎರಡು ಮೂರು ಯೋಜನೆಗಳು ಮಾತ್ರ ಸಣ್ಣ ಪುಟ್ಟ ರೀತಿಯಲ್ಲಿ ಕುಂಟ್ಕೊಂಡು ತೆವಳ್ಕೊಂಡು ಸಾಗ್ತಾಯಿದೆ. ಆದರೆ ವಿರೋಧ ಪಕ್ಷದವರು ಅವ್ರಿಗೆ ಸರಿಯಾಗಿ ಚಾಟಿ ಬೀಸ್ತಾ ಇಲ್ಲ. ಅದೇ ವಿದ್ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ತೊಡೆ ತಟ್ತಿದ್ದಂಥ ಸಿದ್ದರಾಮಯ್ಯನವರು ಈಗ ನಾನು ಮಾಡ್ತಾ ಇರೋದು ಸರಿ, ನನ್ನದೇ ಸರಿ ಅಂತ ವಾದ ಮಾಡ್ತಿದ್ದಾರೆ. ಏನಂತ ಗೊತ್ತಾಗ್ತಾ ಇಲ್ಲ. ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಕೂಡ ಸರಿಯಾಗಿ ಸ್ಟ್ರಾಂಗಾಗಿ ಅಪೋಸ್ ಮಾಡ್ತಾಯಿಲ್ಲ ಅಂತ ಅನಿಸುತ್ತೆ. ಇನ್ನು ಯತ್ನಾಳ್ ಅವರಂತೂ ಅಲ್ಲಿ ಇಲ್ಲಿ ಕೆಲವೊಂದು ಸ್ಟ್ರಾಂಗಾಗಿ ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧ, ಸಿದ್ದರಾಮಯ್ಯನ ವಿರುದ್ಧ. ಅಂದ್ಬಿಟ್ರೆ ಬೇರೆ ಯಾವ ಶಾಸಕರು ಕೂಡ ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾ ಇಲ್ಲ. ಹಾಗಾಗಿ ಈ ಇಲ್ಲಿದ್ದಾರಲ್ಲ ಖರ್ಗೆ ಅವರು, ಮರಿ ಖರ್ಗೆ ಅವರು, ಅದ್ಯಾವ ಗಳಿಗೆನಲ್ಲಿ ಇವ್ರ ತಂದೆಯವರು ಇಂದಿರಾ ಗಾಂಧಿ ಮೊಮ್ಮಗಳಾದಂಥ ಪ್ರಿಯಾಂಕಾ ಗಾಂಧಿಯವರ ಹೆಸರನ್ನು ತೆಗೆದು ಪ್ರಿಯಾಂಕ್ ಖರ್ಗೆ ಅಂತ ಇಟ್ಟರು. ಅವಾಗಿಂದ ಇವ್ರಿಗೆ ಕಾಂಗ್ರೆಸ್ ಗಾಳಿ ತುಂಬ ಜೋರಾಗಿ ಬೀಸ್ತಾ ಇದೆ. ಹಾಗಾಗಿ ಇವರು ಕಾಂಗ್ರೆಸ್ಗೆ ಅಪ್ಪಟ ದೇಶಭಕ್ತರ ಥರ, ಕಾಂಗ್ರೆಸ್ ಪಕ್ಷದ ದೇಶಭಕ್ತರ ಥರ ನಟಿಸ್ತಾ ಇದ್ದಾರೆ. ಇವ್ರನ್ನ ಗೆಲ್ಲಿಸಿದಂಥ ಜನಗಳಿಗೆ ಯಾವ ಕೆಲಸನೂ ಕೂಡ ಮಾಡ್ತಾಯಿಲ್ಲ. ಬೆಳಗ್ಗೆ ಏಳ್ತು ಬೀಳ್ತು ಅಂದರೆ ಬಿ ಜೆ ಪಿನ ಟೀಕೆ ಮಾಡೋದು, ಆರ್ ಎಸ್ ಎಸ್ ಟೀಕೆ ಮಾಡೋದು, ನರೇಂದ್ರ ಮೋದಿಯವ್ರ ಟೀಕೆ ಮಾಡೋದು, ಇದೇ ಇವ್ರ ಕೆಲಸ ಆಗಿದೆ. ಇನ್ನಾದರೂ ಇವರು ಇವರು ಗೆಲ್ಲಿಸಿದಂಥ ಮತದಾರರ ಪರವಾಗಿ ಒಂದಷ್ಟು ಕೆಲಸ ಮಾಡಿ ಕ್ಷೇತ್ರದಲ್ಲಿ ಒಳ್ಳೆಯ ಶಾಸಕರು ಅಂತ ಅನಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದೇನು ಬಂದಿದೆ ಇವ್ರಿಗೆ ಅಂತೂ ಗೊತ್ತಿಲ್ಲ.